Welcome back Rida's kitchen. ಇವತ್ತು ನಾನು ನಿಮ್ಮ ಜೊತೆ ಡೈಲಿ ವ್ಲಾಗ್ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ವಿಡಿಯೋಗೆ ಹೋಗೋಣ, ಯಾವ ಥರ ಇದೆ ಇವತ್ತಿನ ವ್ಲಾಗ್ ಅಂತ ನೋಡುವ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಇವತ್ತು ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ನಾಷ್ಟ ರೆಡಿ ಮಾಡ್ತಿರೋದು ರೊಟ್ಟಿ ಮತ್ತು ಚಿಕನ್ ಕರಿ ಇದೆ. ಚಿಕನ್ ಕರಿ ರಾತ್ರಿ ಮಾಡಿರೋದು. ಹಾಗೆಯೇ ಇದು ಪತ್ತಿರ್ ಇದೆಯಲ್ಲ, ಪತ್ತಿರ್ ಥರನೇ ಸ್ವಲ್ಪ ದಪ್ಪದಲ್ಲಿ ಲಟ್ಟಿಸ್ಕೊಳ್ಬೇಕು, ಅದಕ್ಕೆ ಓ ರೊಟ್ಟಿ ಅಂತ ಹೇಳ್ದಾಯ್ತಾ. ನಾನಿಲ್ಲಿ ಪತ್ತೀರ್ ಮಿಷನ್ ಇದೆಯಲ್ಲ ಅದರಲ್ಲಿ ಎಲ್ಲ ಆಯ್ತಾ, ಕವರ್ ಇತ್ತು, ತೊಟ್ಟೆ ಅಂತ ಹೇಳ್ತಾವಲ್ಲ, ಅದರಿಂದನೇ ನಾನೊಂದು ಪ್ಲೇಟ್ ಹಾಕಿ ಈ ಥರ ಕೈಯಲ್ಲಿ ಈಗ ಪ್ರೆಸ್ ಮಾಡ್ತಿರೋದು. ಯಾಕಂತ ಹೇಳಿದ್ರೆ ಮಿಷನಲ್ಲಿ ಮಾಡಲಿಕ್ಕೆ ಸ್ವಲ್ಪ ಉದಾಸೀನ ಇತ್ತು. ಸೊ ಹಾಗೆ ಸ್ವಲ್ಪ ಈಸಿಯಾಗಿ ಬೇಗನೆ ಮಾಡುವಂತೇಳಿ ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡೆ ಅಷ್ಟೇ. ಇಲ್ಲಿ ನೋಡಿ ರೊಟ್ಟಿ ಎಲ್ಲ ರೆಡಿ ಮಾಡ್ತಿದ್ದೇನೆ. ಸ್ವಲ್ಪ ಆಯಿಲ್ ಸ್ವಲ್ಪ ಬ್ರಷ್ ಮಾಡ್ಕೊಳ್ತಿದ್ದೇನೆ ಅಷ್ಟೇ. ನಾರ್ಮಲಾಗಿ ನಾವು ಪತ್ತಿರಿ ಯಾವ ಥರ ಮಾಡ್ತೇವೆ ಅದೇ ಥರ ಮಾಡಿಕೊಂಡು ಸ್ವಲ್ಪ ದಪ್ಪದಲ್ಲಿ ಲಟ್ಟಿಸ್ಕೊಂಡ್ರಾಯ್ತು. ಈ ಥರ ಸ್ವಲ್ಪ ಸಣ್ಣದಾಗಿ ಪೂರಿ ಥರ ಲಟ್ಟಿಸ್ಕೊಳ್ಬೇಕಾಯ್ತಾ, ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಉಬ್ಬಿ ಬರುತ್ತೆ, ಕೆಲವೊಂದು ಉಬ್ಬಿ ಬರುವುದಿಲ್ಲ. ಮಾತ್ರ ಟೇಸ್ಟಲ್ಲಿ ಪತ್ತಿರ್ತಾರಲ್ಲ, ಸ್ವಲ್ಪ ಬೇರೆನೇ ಟೇಸ್ಟ್ ಸಿಗುತ್ತೆ ತಿನ್ನಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ ಆಯ್ತಾ, ಸ್ಮೂತಾಗಿ. ನನಗೆ ತುಂಬ ಇಷ್ಟ. ನಾನು ಯಾವತ್ತಾದ್ರೂ ಒಮ್ಮೆ ಮನಸ್ಸಾದರೆ ಈ ಥರ ಒಮ್ಮೆ ರೆಸಿಪಿ ಮಾಡ್ತೇನೆ. ನನಗೆ ರೊಟ್ಟಿ ನಾಷ್ಟ ತುಂಬ ಇಷ್ಟ. ಸೊ ಹಾಗೆ ನೋಡಿ ಈ ಥರ ಇರುತ್ತೆ. ಚಿಕನ್ ಕರಿಗೆ ಫಿಶ್ ಕರಿಗೆಲ್ಲ ತುಂಬ ಚೆನ್ನಾಗಾಗೋದು ತಿನ್ನಲಿಕ್ಕೆ. ಹಾಗೆ ಬೆಳಿಗ್ಗೆ ರೊಟ್ಟಿ ಮಾಡಿದೆ. ಮಧ್ಯಾಹ್ನ ಹೊತ್ತು ನಾನು ಪನ್ನೀರ್ ಬಿರಿಯಾನಿ ಮಾಡಿರೋದು. ಪನ್ನೀರ್ ಇತ್ತು ಶಾಪಿಂದ ತಂದಿರೋದು. ಸೊ ಅದನ್ನು ನಾನು ಫಸ್ಟಿಗೆ ಪನ್ನೀರ್ ಚಿಲ್ಲಿ ಮಾಡೋ ಪ್ಲ್ಯಾನಲ್ಲಿದ್ದದ್ದು, ಮತ್ತೆ ಬೇಡ ಪನ್ನೀರ್ ಬಿರಿಯಾನಿ ಮಾಡುವ ಅಂತೇಳಿ ನಾನು ಬಿರಿಯಾನಿ ಮಾಡಿರೋದು. ತುಂಬ ಚೆನ್ನಾಗಿ ಆಗುತ್ತೆ ಇದೆ ಬಿರಿಯಾನಿ. ಚಿಕನ್ ಇದು ನಾವು ಬಿರಿಯಾನಿ ಯಾವ ಥರ ಮಾಡ್ತೇವೆ ಅದೇ ಥರ ಮಾಡಿದರೆ ಆಯಿತು. ಟೇಸ್ಟಲ್ಲಿ ಚಿಕನ್ಗಿಂತ ತುಂಬ ಟೇಸ್ಟ್ ಆಗೋದು ತಿನ್ನಲಿಕ್ಕೆ ಪನ್ನೀರಿದು ಬಿರಿಯಾನಿ. ಅದ್ರ ಜೊತೆ ನಾನು ಸಲಾಡ್ ಕೂಡ ಮಧ್ಯಾಹ್ನ ರೆಡಿ ಮಾಡಿದ್ದೆ. ಕುಕುಂಬರ್ ಮತ್ತು ಟೊಮೆಟೊ ಈರುಳ್ಳಿ ಹಾಕಿ ಬಿರಿಯಾನಿ ಜೊತೆ ತುಂಬ ಚೆನ್ನಾಗಾಗೋದು. ಕಬಾಬ್ ಏನು ಮಾಡಲಿಲ್ಲ, ಸಿಂಪಲ್ಲಾಗಿ ಪನ್ನೀರ್ ಬಿರಿಯಾನಿ ಮತ್ತು ಸಲಾಡ್ ಇಷ್ಟೇ ಮಾಡಿರೋದು ಮಧ್ಯಾಹ್ನ ಹೊತ್ತಿಗೆ. ಅಷ್ಟೊತ್ತಿಗೆ ಏನು ಗೊತ್ತಾ, ಹೊರಗಡೆ ತೋಟದಲ್ಲಿ ಏನು ನಾವು ಸಿಹಿ ಗೆಣಸು ನಟ್ಟಿದ್ವಿ, ಅದನ್ನೆಲ್ಲ ಕೋತಿ ಬಂದು ತಿಂದು ಮುಗಿಸಿತ್ತು. ಶಾಕ್ ಆಯ್ತಾಯ್ತಾ, ಇಲ್ಲಿ ತನಕ ಕೋತಿ ಬಂದಿರಲಿಲ್ಲ ಮನೆ ಅಂಗಳಕ್ಕೆ ತನಕ. ಬಟ್ ಅವತ್ತು ಮನೆ ಅಂಗಳಕ್ಕೆ ಫುಲ್ ಕೋತಿ ಬಂದು ಎಲ್ಲ ಮುಗಿಸಿ ತಿಂದು ಮುಗಿಸಿದ್ ನೋಡಿ. ಸಣ್ಣ ಸಣ್ಣ ಗೆಣಸು ಸಿಕ್ಕಿದೆ, ಸಿಹಿ ಗೆಣಸು. ಅದನ್ನು ಲಾಸ್ಟಿಗೆ ಸ್ವಲ್ಪ ತಗೊಂಡು ಬಂದು ಅದನ್ನೇ ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಂಡೆ. ನನಗೆ ಈ ಥರ ಸಿಹಿ ಗೆಣಸು ಬೇಯಿಸಿ ತಿನ್ನೋದು ತುಂಬ ಇಷ್ಟ. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಅದನ್ನು ಪೋಡಿ ಮಾಡಿ ತಿಂತಾರೆ. ನಾವು ಇಲ್ಲಿ ಪೋಡಿ ಮಾಡೋ ಹಾಗೆ ಇದು ಅಷ್ಟು ದೊಡ್ಡದಾಗಿಲ್ಲ, ಸಣ್ಣ ಸಣ್ಣದಾಗಿದ್ದು, ಅದಕ್ಕೆ ನಾನು ಬೇಯಿಸಿ ತಿಂತಾ ಇರೋದು. ಆಲ್ರೆಡಿ ನೋಡಿ ಒಂದು ಸಂಜೆ ಹೊತ್ತಲ್ಲಿ ಅತ್ತೆಲ್ಲ ಅದನ್ನೆಲ್ಲ ತೆಗಿತಾ ಇದ್ದಾರೆ, ಹೇಳ್ತಿದ್ದಾರೆ ತುಂಬ ಬೇಸರ ಆಗುತ್ತೆ ನೋಡುವಾಗ, ಸಣ್ಣ ಸಣ್ಣ ಗೆಣಸು ತುಂಬ ದೊಡ್ಡದಾಗ್ತಿತ್ತೇನೋ, ತುಂಬ ಚೆನ್ನಾಗಿತ್ತು, ಎಲ್ಲ ಅಂತೇಳಿ. ಅಂದರೆ ಸಿಹಿಗೆಣಸು ಕೋತಿ ಇದೆಯಲ್ಲ, ಕೋತಿ ಅಂತ ಹೇಳಿದ್ರೆ ಮಂಗಗಳಂತ ಹೇಳ್ತೇವಲ್ಲ, ಮಂಗ, ನಾವು ಮಂಗ ಅಂತ ಹೇಳುದು. ಸಿಹಿಗೆಣಸು ನೋಡಿದ್ರೆ ಅದನ್ನು ಖಾಲಿ ಮಾಡದೆ ಅದು ಬಿಡುದಿಲ್ಲ ಅಂತ, ಅದಕ್ಕೆ ತುಂಬಾ ಇಷ್ಟ ಅಂತಲ್ವಾ, ನಂಗೆ ಗೊತ್ತಿಲ್ಲ. ಹೇಳಿದ್ರು ಅದಕ್ಕೆ ತುಂಬಾ ಇಷ್ಟ ಸಿಹಿಗೆಣಸು, ಅದು ಫುಲ್ ಖಾಲಿ ಮಾಡಿ ಬಿಡುತ್ತೆ, ತಿಂದು ಮುಗಿಸುತ್ತೆ ಅಂತ ಹೇಳಿದ್ರು. ನೋಡಿ ಇಲ್ಲಿ ಎಲ್ಲ ತಿಂದು ಮುಗಿಸುತ್ತೆ, ಫುಲ್ ಇತ್ತಾಯ್ತಾ ಇಲ್ಲಿ ಎಲ್ಲ. ಅದನ್ನೆಲ್ಲ ಅದು ತೆಗೆದು ಮಣ್ಣಿಂದ ತೆಗೆದು ತಿಂದೇ ಇರೋದು. ಹಾಗೆ ನಾನು ಅತ್ತೆ ಅಲ್ಲಿ ತೆಗಿತಾ ಇದ್ದಾರೆ, ಅವ್ರ ಜೊತೆ ಸ್ವಲ್ಪ ಹೋದೆ ಹೆಲ್ಪ್ ಮಾಡುವ ಅಂತೇಳಿ. ಅಷ್ಟೊತ್ತಿಗೆ ಅವರೆಲ್ಲ ತೆಗ್ದಿದ್ರು. ಹಾಗೆ ನೋಡ್ತಿದ್ದೇನೆ ನೋಡಿ, ಅವರು ಹೇಳ್ತಿದ್ದಾರೆ ಎಲ್ಲ ತಿಂದು ಮುಗಿಸಿದೆ, ವೇಸ್ಟ್ ಆಗಿದೆ ಅಂತ ಹೇಳಿ. ಸಣ್ಣ ಸಣ್ಣ ಗೆಣಸಲ್ಲ, ನಮಗಿಲ್ಲಿ ತಿನ್ಲಿಕ್ಕೂ ಅಲ್ಲ ಅದನ್ನು ಬೇಯಿಸಿ, ಹಾಗೇನೆ ಬಿಡ್ಲಿಕ್ಕೂ ಅಲ್ಲ. ಹಾಗೆ ನಂಗೆ ಮತ್ತೆ ಗೆಣಸು ತುಂಬಾ ಇಷ್ಟ. ನಂಗೆ ಮರಗೆಣಸು ಮತ್ತೆ ಸಿಹಿ ಗೆಣಸು ಎರಡು ಕೂಡ ತುಂಬಾ ಇಷ್ಟ ಆಯ್ತಾ. ಅತ್ತೆಯವರೇ ಹೇಳ್ತಾರೆ ಅವಳಿಗೆ ತುಂಬಾ ಇಷ್ಟ ಅಂತ ಹೇಳಿ. ಎಲ್ಲಿ ಗೆಣಸಿದ್ರು ಕೂಡ ನಂಗೆ ತಗೊಂಬಂದು ಕೊಡ್ತಾರೆ, ನಂಗೆ ಅಷ್ಟು ಇಷ್ಟ. ಬೇಯಿಸಿ ತಿನ್ಲಿಕ್ಕೆ ಮತ್ತೆ ಚಟ್ನಿ ಮಾಡಿ ತಿಂದು ಡಿಪ್ ಮಾಡಿ ತಿನ್ನುವಾಗೆಲ್ಲ ತುಂಬ ಟೇಸ್ಟ್ ಆಗುದು. ಅಷ್ಟೊತ್ತಿಗೆ ಮಕ್ಕಳು ಎಲ್ಲಿಯೋ ಆಟ ಆಡ್ತಿದ್ರು, ಹಾಗೇನೇ ಬರ್ತಾರೆ ನೋಡಿ ಫುಲ್ ಅದು ಮಣ್ಣಲ್ಲಿ ಆಟ ಆಡುದು. ಇವಾಗ ಸ್ವಲ್ಪ ನಮ್ಮ ಕಡೆ ಮಳೆ ಕಡಿಮೆ ಆಗಿದೆ, ಬಿಸಿಲಾಯ್ತಾ. ಅವಾಗ ಅಲ್ಲಿಂದ ಬಂದಿದ್ರು ನನ್ನಮ್ಮ ನನ್ನಮ್ಮ ಅಂತ ಹೇಳಿ. ಹಾಗೆ ನೋಡಿ ಅವ್ರ ಜೊತೆ ಅವ್ರಿಗಿನ್ನು ಕನ್ನ ಕೊಡ್ಲಿಲ್ಲ, ಅಂದ್ರೆ ಟೀ ಕೊಡ್ಲಿಲ್ಲ, ಅವ್ರಿಗೆ ಕೊಡುವ ಅಂತ ಹೇಳಿ. ಹಾಗೆ ನೋಡಿ ನಾ ಇಲ್ಲಿ ಗೆಣಸು ತಿನ್ಲಿಕ್ಕೆ ರೆಡಿ ಆದೆ. ಹೊರಗಡೆ ಹೋಗಿ ಬರುವಾಗ ಇದು ಗೆಣಸು ಬಾಯ್ಲ್ ಆಗಿತ್ತು, ಅದನ್ನು ಸೋರಿಸ್ಕೊಂಡು ಇಲ್ಲಿ ತಿನ್ಲಿಕ್ಕೆ ರೆಡಿ ಆಗಿದೆ. ಅದನ್ನು ಸಿಪ್ಪೆ ತೆಗೆದು ಬೇಯಿಸುವುದಲ್ಲ ಆಯ್ತಾ, ಇದು ಸಿಪ್ಪೆ ಒಟ್ಟಿಗೆ ಬೇಯಿಸುವಂಥದ್ದು. ಸಿಪ್ಪೆ ಕೂಡ ಇರುತ್ತೆ ಇದರದ್ದು, ಸಿಪ್ಪೆ ತೆಳು ಆದ್ರಿಂದ ತೆಗಿಲಿಕ್ಕೆ ಆಗುದಿಲ್ಲ. ನಾವು ಇಲ್ಲಿ ನಾರ್ಮಲ್ ಆಗಿ ಯಾವ ಥರ ಬೇಯಿಸ್ಕೊಳ್ತೇವೆ ಅದೇ ಥರ ಬೇಯಿಸ್ಕೊಳ್ಬೇಕು. ಇದು ಬೆಂದ ನಂತರವೇ ಇದನ್ನು ಸಿಪ್ಪೆ ತೆಗೆಯುವಂಥದ್ದು. ನೋಡಿ ಈ ಥರ ಬಿಸಿ ಇದೆಯಾ ಆಯ್ತಾ, ಬಿಸಿ ಬಿಸಿಯೇ ನಾನಿಲ್ಲಿ ತಿಂತಾ ಇರೋದು. ಅದೊಂದು ಟೇಸ್ಟ್ ಬೇರೆನೇ ಅಲ್ಲ ಬಿಸಿ. ಸೊ ಹಾಗೆ ಈರುಳ್ಳಿದ್ದು ಚಟ್ನಿ ಇದೆಯಲ್ಲ, ಅದಕ್ಕೆ ಡಿಪ್ ಮಾಡಿ ತಿನ್ಲಿಕ್ಕೆ ಒಂಥರ ಟೇಸ್ಟ್ ಬೇರೆನೇ ಆಯ್ತಾ. ಯಾವ ಥರ ಈ ಈರುಳ್ಳಿದು ಚಟ್ನಿ ಮಾಡೋದಂತೇಳಿ ನಾನು ಮರಗೆಣಸಿದು ರೆಸಿಪಿ ಹಾಕಿದ್ದೇನಲ್ಲ, ಅದರಲ್ಲಿ ಕರೆಕ್ಟಾಗಿ ಹಾಕಿದ್ದೇನೆ. ಸೊ ನೋಡಿದವ್ರು ನೋಡಿ, I ಕಾರ್ಡಲ್ಲಿ ಲಿಂಕ್ ಹಾಕಿರ್ತೇನೆ, ನಿಮಗೆ ತುಂಬ ಈಸಿ ಆಗ್ಬೋದು. ಡಿಸ್ಕ್ರಿಪ್ಷನ್ ಬೇಕಾದರೆ ನಾನು ಲಿಂಕ್ ಹಾಕಿರ್ತೇನೆ. ಈ ಥರ ತಿಂದ್ರೆ ಆಯ್ತಾಯ್ತಾ. ನಾರ್ಮಲಾಗಿ ಆಲೂಗಡ್ಡೆ ಬೇಯಿಸಿ ತಿಂತೇವಲ್ವ, ಅದೇ ಥರ ತಿನ್ನೋದಾಯ್ತಾ. ಬಟ್ ನಾನು ಆಲೂಗಡ್ಡೆ ನಾರ್ಮಲಾಗಿ ಹಾಗೇನೆ ಬೇಯಿಸಿ ತಿಂದಿಲ್ಲ, ಕೆಲವೊಬ್ರು ತಿಂತಾರಂತೆ, ನಂಗೆ ಗೊತ್ತಿಲ್ಲ. ಬಟ್ ನಾವು ಬೇಯಿಸಿ ತಿನ್ನೋದೊಂದು ಸಿಹಿ ಗೆಣಸು, ಮರಗೆಣಸು, ಇಲ್ಲ ಅಂತ ಹೇಳಿದ್ರೆ ಚೇವುದ ಗೆಣಸು ಅಂತ ಹೇಳ್ತೇವೆ, ಒಂದು ಚೇವುದ ಬಿತ್ತ ಅಂತ ಹೇಳ್ತೇವೆ ನಾವು ಕೆಲವೊಮ್ಮೆ. ಅದನ್ನೆಲ್ಲ ನಾವು ಬೇಯಿಸಿ ತಿಂತೇವೆ ಆಯ್ತಾ. ಇದು ನಮಗೆ ಬ್ಲ್ಯಾಕ್ ಟೀ ಜೊತೆ, ಬ್ಲ್ಯಾಕ್ ಅನ್ನ ಜೊತೆ ತುಂಬ ಚೆನ್ನಾಗಾಗುದು. ನಾನಿವತ್ತು ಸಂಜೆ ಹೊತ್ತಲ್ಲಿ ಇದನ್ನು ತಿಂತಾ ಇರೋದಾಯ್ತಾ. ನಾರ್ಮಲಾಗಿ ನಮಗೆ ಸಂಜೆ ಹೊತ್ತಲ್ಲಿ ಈ ಥರದ್ದೆಲ್ಲ ಐಟಮ್ಸ್ ಇದ್ರೆ ತಿನ್ಲಿಕ್ಕೆ ತುಂಬ ಇಷ್ಟ ಆಗುದು. ಮತ್ತು ನನಗೆ ಹಳ್ಳಿ ಸೈಡಲ್ಲಿರುವಂಥ ಫುಡ್ ನನಗೆ ತುಂಬ ಇಷ್ಟ. ಔಟ್ ಸೈಡಲ್ಲಿ ಕೂಡ ಇಷ್ಟನೇ ತಿನ್ನಲಿಕ್ಕೆ. ಹೀಗೆ ಹಳ್ಳಿಯಲ್ಲಿ ಆಗಿರುವಂತಹ ಕೆಲವೊಂದು ಫುಡ್ ನನಗೆ ತುಂಬ ಇಷ್ಟ ಆಗುದು ತಿನ್ನಲಿಕ್ಕೆ.
ನಿಮಗೆ ಕೂಡ ಇಷ್ಟನಾ? ನೀವು ಕೂಡ ತಿಂತೀರ ಅಂತ ಹೇಳಿ. ನೋಡಿ, ಇಷ್ಟಿಷ್ಟೇ ದೊಡ್ಡದಾಗಿದೆ ಆಯ್ತಾ ಸಿಹಿ ಗೆಣಸು, ದೊಡ್ಡದೇನಾಗಿಲ್ಲ. ಲಾಸ್ಟ್ ಟೈಮ್ ನಮಗೆ ದೊಡ್ಡ ದೊಡ್ಡ ಗೆಣಸು ಸಿಕ್ಕಿತ್ತು. ಈ ಸರ್ತಿ ಕೋತಿ ಬಂದೆಲ್ಲ ತಿಂದು ಮುಗಿಸಿದ್ರಿಂದ ಉಳ್ದಿರುವಂಥದ್ದು ಮಿಕ್ಕಿದ್ದನ್ನು ನಾವಿಲ್ಲಿ ತಿಂತಾ ಇರೋದು. ಪಾಪ ತಿನ್ಲಿ, ಅದು ಕೂಡ ಪ್ರಾಣಿ ಅಲ್ವಾ. ಅದಕ್ಕೂ ಕೂಡ ಆಹಾರ ಇದೆಯಲ್ಲ, ಹೊಟ್ಟೆ ಹಸಿವಾದ್ರಿಂದ ಅಲ್ವಾ ಈಚೆಲ್ಲ ಬರುದು ಅಂತೇಳಿ ನಾವು ಸುಮ್ಮನೆ ಆದ್ವಿ. ಮಿಕ್ಕಿರೋದನ್ನೆಲ್ಲ ನೋಡಿ ನಾವೆಲ್ಲ ತೆಗೆದು ಇಲ್ಲಿ ವಾಶ್ ಮಾಡ್ತಿದ್ದೇನೆ. ಕೆಲವೊಂದು ಅಲ್ಲಿಗೆನೆ ಬಿಟ್ಟು ಇಟ್ವಿ, ಕೋತಿಗೆ ಇರ್ಲಿ ಅಂತೇಳಿ. ಸೊ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್.